ನಮಸ್ಕಾರ ಎಲ್ಲರಿಗೂ. ನಾನು ಅಶೋಕ ಸಿರುಗುಪ್ಪದಿಂದ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಬೈಲ್ಪತ್ತಾರ ಸಂಘ. ನಮ್ಮೆಲ್ಲ ಬೈಲ್ಪತ್ತಾರ ಸಮಾಜ ಬಂಧುಗಳಿಗೆ ತಿಳಿಸುವುದೇನೆಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇವರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ಕ್ಕೆ ಬಿಟ್ಟಿರುವಂತಹ ಈ ಸಮೀಕ್ಷೆಯಲ್ಲಿ ಅವರು 1565, 61 ಜಾತಿಗಳ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಆ ಪಟ್ಟಿನಲ್ಲಿ ಬರುವಂತಹ 101ನೇ ಕ್ರಮ ಸಂಖ್ಯೆಯಲ್ಲಿರುವಂತಹ ಬೈಲಪತ್ತಾರ ಮತ್ತು ಬೈಲಪತ್ತಾರ ಒಂದು ಕನ್ನಡದಲ್ಲಿ ಸರಿಯಾಗಿದೆ. ಆದರೆ ಇಂಗ್ಲೀಷ್ನಲ್ಲಿ BAILAPATAR ಆಗಬೇಕಾಗಿರುವುದನ್ನು ಅವರು ಇಂಗ್ಲೀಷ್ನಲ್ಲಿ BAILAPATAR ಬದಲಾಗಿ BAILAPATR ಅಂತ ಮಾಡಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ನಮ್ಮ ಬೈಲ್ಪತ್ತಾರ ಸಮಾಜ ಬಂಧುಗಳು ತಮ್ಮ ಸಹಾಯವಾಣಿ ಕೇಂದ್ರ ಸಂಖ್ಯೆಗೆ ಫೋನ್ ಮಾಡಬೇಕು. ಸಹಾಯವಾಣಿ ಸಂಖ್ಯೆ ಬಂದು 8050770004, 8050770004. ಈ ನಂಬರಿಗೆ ಫೋನ್ ಮಾಡಿ BAILAPATAR ಆಗಬೇಕಾಗಿತ್ತು ಸರ್, ಅದನ್ನು BAILAPATR ಆಗಿದೆ ಅನ್ನೋದನ್ನು ತಿಳಿಸಿ ಎ ಸೇರಿಸುವಂಥ ಕೆಲಸವನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ. ಜೈ ಬಂತು, ಜೈ ಜಗನ್ನಾಥ್.